ಮಾವಿನಕಾಯಿನ ಇಷ್ಟಪಟ್ಟು ತಿನ್ನೋರಿಗೆ ಈ ರೆಸಿಪಿ ತುಂಬಾ ಇಷ್ಟ ಆಗತ್ತೆ. ಚಿಕ್ಕ ವಯಸ್ಸಿದ್ದಾಗಿಂದಾನು ಈ ಒಂದು ರೆಸಿಪಿನ ಪ್ರತಿ ಸಲ ಮಾವಿನಕಾಯಿ ಸಿಕ್ಕಾಗಲೂ ನಾನು ಮಾಡೇ ಮಾಡ್ತೀನಿ. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ಬಹಳನೇ ಈಸಿ. ಇದನ್ನು ಸ್ನ್ಯಾಕ್ ಥರ ನೀವು ತಿನ್ಬೋದು ಅಥವಾ ಹುಳಿ ಹುಳಿಯಾಗಿ ಸಿಹಿಸಿಯಾಗಿ ಚಟ್ಪಟ ಅಂತ ಇರುತ್ತೆ ಅಂತ ಚಟ್ಪಟ ಮಾವಿನಕಾಯಿ ಅಂದ್ಕೊಂಡು ತಿನ್ಬೋದು. ಇದಕ್ಕೆ ಹೆಸರು ಅಂತ ಪರ್ಟಿಕ್ಯುಲರ್ ಆಗಿ ಏನಿಲ್ಲ, ಹಾಗಾಗಿ ನಾನು ಇದನ್ನು ಚಟ್ಪಟ ಮಾವಿನಕಾಯಿ ಅಂತ ಕರಿತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ರೆಸಿಪಿನ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ. Welcome back to my channel. ಈ ಚಟ್ಪಟ ಮಾವಿನಕಾಯಿನ ಮಾಡೋದಕ್ಕೆ totapuri ಮಾವಿನಕಾಯಿ ಬೇಕಾಗತ್ತೆ. ಬೇರೆ ಮಾವಿನಕಾಯಿ ತುಂಬ ಹುಳಿ ಬರೋದ್ರಿಂದ ಇದು ಸ್ವಲ್ಪ ಸಿಹಿ ಸಿಹಿಯಾಗಿ ಹುಳಿಯಾಗಿರೋದ್ರಿಂದ ಈ ಮಾವಿನಕಾಯಿನ ತಗೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಹಾಗೆಯೇ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಹೀಗೆ ಈ ರೀತಿ ಸಣ್ಣ ಸಣ್ಣದಾಗಿ ಇದನ್ನು ಹೆಚ್ಕೊಂಡು ಒಂದು ಬೌಲ್ಗೆ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು ಎಲ್ಲನೂ ಸೇರಿಸ್ಕೊಳ್ಳೋಣ.
ಒಂದು ಸ್ಪೂನಷ್ಟು ಖಾರದ ಪುಡಿ.
ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಸ್ವಲ್ಪ ಮುಂದೆ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಡಲೆಕಾಯಿ ಎಣ್ಣೆನೇ ತೊಗೊಳ್ಳಿ, ಅದರದ್ದು ಫ್ಲೇವರ್ ತುಂಬಾ ರುಚಿಯಾಗಿರುತ್ತೆ. ಚೆನ್ನಾಗಿ ಇದನ್ನೆಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಇದನ್ನು ನೆನೆಸ್ಕೊಂಡಾಗ ಅದರಲ್ಲಿ ಉಪ್ಪು ಮತ್ತು ಬೆಲ್ಲ ಎಲ್ಲನೂ ಕರಗಿಬಿಟ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ. ಆ ಒಂಥರ ಜ್ಯೂಸಿಯಾಗಿರುತ್ತಲ್ಲ, ಅದು ತುಂಬಾ ರುಚಿಯಾಗಿರುತ್ತೆ. ಸೊ ಇದು ತುಂಬ ಸಿಂಪಲ್ ರೆಸಿಪಿ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ಟ್ರಸ್ಟ್ ಮೀ ತುಂಬಾ ರುಚಿಯಾಗಿರುತ್ತೆ. ಇದನ್ನು ತಿಂತಾ ಇದ್ದರೆ ನೀವು ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ಪಟ ಮಾವಿನಕಾಯಿ. ಈಗ ಒಂದು ಗಂಟೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡಿದೆ. ಈ ರೀತಿ ಆದರೆ ಇದು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಈ ಚಟ್ಪಟ ಮಾವಿನಕಾಯಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ರೆಸಿಪಿ ನಿಮಗೆ ಮುಂಚೆನೇ ಗೊತ್ತಿದ್ದರೆ ಕೂಡ ಖಂಡಿತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.